ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಸ್ನೇಕ್ ಕಿರಣನ ಕೈಲಿ ಬಂದಿಯಾದಂಥ ಹಾವನ್ನು ನಾವಿಲ್ಲಿ ನಿಮಗೆ ತೋರಿಸಿದ್ದೇವೆ. ಬಲು ಡೇಂಜರಸ್ ಹಾವು ಕಣ್ರಿ ನೋಡಲು.
ಶಿವಮೊಗ್ಗದ ಡಬಲ್ ರೋಡ್ ಇನ್ಕಮ್ ಟ್ಯಾಕ್ಸ್ office ಹಿಂಭಾಗದಲ್ಲಿ, ಇದೇನು office?
Food officer.
Food office.
Food office ಹಿಂಭಾಗದಲ್ಲಿ ಟಾಟಾ ಯಾವ್ದಿದೆ ಸರ್?
Indica.
Indica car ಒಳಗಡೆ ಇಂಜಿನ್ ಹತ್ರ ಹಾವು ಕಾಣಿಸ್ಬಿಟ್ಟು. ಸರ್, ನಿಮ್ಮ ಹೆಸರು?
ಜಯರಾಮ್.
ಜಯರಾಮಣ್ಣ. ಯಾವಾಗಲೂ ಬೆಟ್ಟು ತಪ್ಪಿಸ್ಬೇಕು ಸರಿ ಇದೆ ಕ್ಯಾಮ್ರಾ ಇಂದ.
ಬೆರಳು ಬೆರಳು.
ಓಕೆ, ವಿಡಿಯೋ ವಾಟ್ಸಪ್ ಮಾಡೋದೇನಕ್ಕಂದರೆ ಇದು ಗೊತ್ತಿರಲ್ಲ, ಯಾರೋ ಕೊಳಕ್ ಮಾಡಲ್ಲ ಅಂದ್ಬಿಡ್ತಾರೆ, ತಪ್ಸ್ಕೊಂಡ್ಲೂಬೋದು. ಅಥವಾ ಯಾರೋ ಗೊತ್ತಿಲ್ಲ ಕೈ ಹಾಕ್ಬೇಕಾರೆ ಎಲೆಕ್ಟ್ರಿಷನ್ನು, ಮೆಕ್ಯಾನಿಕ್ಕು, ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾರೆ, ಏನೋ ಒಂದು ಸ್ಟಾರ್ಟಿಂಗ್ ಟ್ರಬಲ್ ಆಗಿರ್ಬೋದು, ಅಥವಾ ಬ್ಯಾಟ್ರಿ ಚೇಂಜ್ ಮಾಡ್ತಿರ್ಬೋದು.
ಹೌದು.
ಸಡನ್ನೇ ಗೊತ್ತಿಲ್ಲದೆ ಅಟ್ಯಾಕ್ ಮಾಡಿದಾಗ ಕಷ್ಟ ಆಗುತ್ತೆ ಅಂತ ಇದನ್ನು ವಿಡಿಯೋ ಮಾಡ್ತಿರೋದು.
ತಗೊಳ್ಳಿ, ಹೋಗಿದ್ದೆ.
ಇದು ವೂಲ್ ಸ್ನೇಕು, ತೋಳದ ಹಾವು ಅಂತ, ವಿಷರಹಿತ ಹಾವು. 1.5ರಿಂದ 2 ಅಡಿ ಉದ್ದ ಬೆಳೆಯುತ್ತೆ. ನಮ್ಮ ಹೆಸರು ಸ್ನೇಕ್ ಕಿರಣ್ ಅಂತೇಳಿ.
ಬೇಡ
ಹೆಚ್ಚಾಗಿ ನೋಡೋಕೆ ಇದು ಕಟ್ಟಾವು, ಇದು ಸೇಮೇ ಇರುತ್ತೆ. ಕಟ್ಟಾವಾದರೆ ಮುಖ ಚೂಪಿರುತ್ತೆ. ಇದು ನೋಡಿ ಎಷ್ಟು ಉದ್ದ ಇದೆ, ಹೌದಾ? ಬಾಟ್ಲಿ ಬಂತ ನೋಡಿ, ಕಚ್ಚುತ್ತದು. ಕಚ್ಚಬೇಡಪ್ಪ, ಬಾಟ್ಲಿನ ಕಚ್ಚಬಾರ್ದು, ಕಚ್ಚಬಾರ್ದು. ಯಾಕೆ ಕಚ್ತೀಯಾ? ಅದು ಸಣ್ಣವಂತ ನಿಮಗೆ ಬೆಳವಣಿಗೆ ಸಣ್ಣ ಇದು, ಇದು ದೊಡ್ಡದೇ ಇದು. ಈ ಜಾತಿಯಲ್ಲಿ ಇದೇ ದೊಡ್ಡದು.
ದೊಡ್ಡದು.
ಹ್ಞೂ,
ಹಾಂ,
ಓಕೆ, thank you, ಒಳ್ಳೇದಾಗಲಿ. ಆ ಇಂಜಿನ್ ಹತ್ರ ಎಲ್ಲಿ ಸರ್ ಅದು?
ಇಂಜನ್ ಹತ್ರ ಇತ್ತು.
ಓಕೆ ಓಕೆ, ಆಫ್ ಮಾಡಿ. ನಿಮ್ಮ ಹೆಸರು?
ರಾಧಾ ಅಂತ.
ಹಾಂ, ಏನಾಯ್ತು ಹೇಳಿ?
ಮ್ಯಾಟ್ ಇದ್ದು, ಈ ಥರ ಮ್ಯಾಟ್ ಇತ್ತು, ಇಲ್ಲೊಂದು ಟೈರ್ ಇತ್ತು.
ಓಕೆ ಓಕೆ,
ಬಿಸಿಲು ಬಂತು ಅಂತ ಹಾಕಿದೆ ನಾನು. ಹಾಕಿದೆ ಅಂದಾಗ ಅದು ಪಟ್ಟನಾಗಿ ಹಾಕಿದೆ, ನನಗೆ ಭಯ, ಕೆಳಗೆ ಬಿದ್ದು ಹೋಯ್ತು.
ಕೆಳಗೆ ಬಿತ್ತು. ಹಾಂ, ಹಾವು ಕಾಣ್ತಾ ಅವಾಗ?
ಹಾಂ, ಅವು ನಾನು ನೋಡಿದೆ, ಅದು ಮತ್ತೆ ಮ್ಯಾಟ್ ಒಳಗೆ ಸೇರ್ಕೊಂಡ್ಬಿಡ್ತು ಅಡಿಗೆ.
ಓಕೆ, ಹಾಂ
ಆಯಿತು, ಮತ್ತೆ ಅವ್ರು ಬಂದ ಪಕ್ಕದಲ್ಲೆಲ್ಲ ಬಂದು ಕೋಲಲ್ಲಿ ಹಿಂಗಂದ್ರು, ಅದು ಆ ಥರ ಆಡ್ಕೊಂಡು ಆಡ್ಕೊಂತ ಹೋಯ್ತು ಹೋಯ್ತು.
ಹಾಂ, ಈ ಕಾರೊಳಗೆ ಹೋಯ್ತು. ಕಾರೊಳಗೆ ಹೋಗಿ ಟೈರ್ ಹತ್ರ ಹೋಯ್ತಾ?
ಹೋಯ್ತು ಅಷ್ಟೇ.
ಆಮೇಲೆ ಇಂಜಿನ್ ಹತ್ರ ಹೋಗಿ ಅಲ್ಲಿ ಸೇರ್ಕೊಂತ, ಆಮೇಲೆ ಹಾವು ಹಿಡಿಯೋಕೆ ನಮ್ಗೆ ಕರ್ಸಿದ್ದೀರಾ.
ಆಮೇಲೆ ಕಾರೊಳಗೆ ಸೇರ್ ಹಾಂ, ಇವರು ಕರ್ಸಿದ್ರು ಮೇಲ್ಗಡೆ.
ಓಕೆ, ಅವ್ರ ಹೆಸರು?
ಅವ್ರ ಹೆಸರು ಕೇಳಿ, ನನಗೆ ಹೆಸರು
ಓಕೆ, ಹೇಳಿದ್ರು ಅವ್ರ ಹೆಸರು. ಓಕೆ, ಒಳ್ಳೇದಾಗಲಿ, thank you. ಪಲ್ಲಿಗಳು ಹಾವುರಾಣಿಗಳು ತಿನ್ನಕ್ಕೆ ಬರ್ತವೆ.
ಅಲ್ಲ, ಗೊತ್ತಿಲ್ಲ ನಮಗೆ, ಭಯ ರೀ ಇವೆಲ್ಲ, ನಮಗೆ ಭಯ ಭಯ ರೀ, ಗೊತ್ತಿಲ್ಲ ನಮಗೆ, ಯಾವತ್ತು ನೋಡಿಲ್ಲ, ಇದೇ ಫಸ್ಟ್ ನೋಡಿರೋದು.
ಹೌದು, ದೇವ್ರು ಒಳ್ಳೇದು ಮಾಡಲಿ, thank you. ಇದು ಟ್ಯಾಕ್ಸ್ ಆಫೀಸಲ್ಲ, ಫುಡ್ ಆಫೀಸಲ್ಲ.
ಫುಡ್ ಆಫೀಸು.
ಅಣ್ಣ, ನಿಮ್ಮ ಹೆಸರು?
ಜಯರಾಮ್.
ಮೊದಲು ಟೈರ್ ಒಳಗಡೆ ಇತ್ತಾ ಕಾರಿಂದ?
ಅಲ್ಲಿತ್ತಂತೆ.
ಹೌದಾ?
ಹಾಂ,
ಹಾಂ ಹಾಂ ಹಾಂ, ಓಕೆ, thank you.
ಅದರೊಳಗೆ ಇದ್ದಿದ್ದಂತೆ.
ಹೌದಾ?
ಹಾಂ, ಅದು ತೆಗ್ದು ಈ ಕಡೆ ಹಾಕಿದ್ರೆ ಕಾರೊಳಗೆ ಹೋಗಿ ಕೆಳಗೆ ಅಲ್ಲಿಂದನೇ ಸೀದಾ ಅದು ಒಳಗೆ ಕಾರೊಳಗೆ ಸೇರ್ಕೊಂಡಿದೆ.
ಅದು ತೆಗ್ದು ಓ, ಅಲ್ಲಿ ಕೆಳಗೆ ಬಿದ್ದು ಮತ್ತೆ ವೀಲ್ ಒಳಗೆ ಹೋಗಿದೆ. ಹಾಂ ಹಾಂ,
ಆಮೇಲೆ ಇವ್ರು ಫೋನ್ ಮಾಡಿದ್ರು ಮನೆಯವರು. ಆಮೇಲೆ ತಕ್ಷಣ ನಾನು ಬಂದು ನಾನು ನೋಡಿದೆ ಎಲ್ಲ ಕಡೆ, ನನಗೆಲ್ಲರ ಒಳಗೆ ಹೋಗ್ಬಿಟ್ಟಿದ್ಯೇನೋ ಅಂತ ಅದೊಂದು ಥರ ಇತ್ತು.
ಓಕೆ, ಯಾರು ಬಂದು? ಹಾಂ, ಕಾಣಲಿಲ್ಲ. ಓಕೆ, ಆಮೇಲೆ ಹಾವು ಹಿಡಿಯೋಕೆ ಯಾರು ಬಂದರು?
ಸ್ನೇಕ್ ಕಿರಣ್ ಅವರಿಗೆ ಕರೆಸಿದ್ವಿ.
ಹಾಂ, ಓಕೆ, ಸಮಾಧಾನ ಆಯಿತಾ?
ಈಗ ಸಮಾಧಾನ ಆಗಿದೆ. ಯಾಕೆಂದರೆ ಹೌದೌದು ಹೌದು, ಸರಿ.
ಸಮಾಧಾನದಿಂದ ಕೆಲಸ ಮಾಡಿಕೊಟ್ಟಿದ್ದು ಭಗವಂತ ದೇವರು. ಓಕೆ, ಒಳ್ಳೇದಾಗಲಿ, Thank you sir. ನಿಮಗೂ thank you.
ಹೋಗಿದ್ದು ನೋಡಿದ್ದಾರೆ ಇವರೆಲ್ಲ.
ಹೌದಾ? ಹಾವು ಹೋಗಿದ್ದು ನೋಡಿದ್ರಾ?
ನೋಡಿದ್ರಾ?
ನಾಗರ ಮೊನ್ನೆ ಒಂದು ನಾಗರ ಬಂದಿತ್ತು, ನೀವು ಫೋನ್ ಮಾಡಿದ್ರಿ, ನೀವು ಬರೋಷ್ಟ್ರಲ್ಲಿ ಅಲ್ಲಿ ಹೋಗ್ಬಿಡ್ತು.
ಇಲ್ಲ ರೀ, ಇದು ಅಲ್ಲಿ ಮ್ಯಾಟ್ ಇದ್ವಾ, ಟೈರ್ ಇತ್ತು, ಟೈರ್ ಮೇಲಿತ್ತು.
ಈಗ ಬಿಸಿಲಿಗೆ ಓಡಾಡ್ತಾ ಹಾವುಗಳು.
ಅಲ್ಲ.
ನಾಗರ ಒಂದು ಬಂದಿತ್ತು ದೊಡ್ಡದು.
ಹಾಂ, ನಾನು ಮ್ಯಾಟ್ ಒಣಕನಂತ ಬಂದೆ, ಅದ್ರೊಳಗಿತ್ತು, ಕೆಳಗೆ ಬಿದ್ದುಬಿಡ್ತು.
ಹೌದಾ?
ಹಾಂ,
ಅಲ್ಲಿಂದ ಗಾಬರಿ ಕಾರೊಳಗೆ ಹೋಗಿ ಹತ್ತಿದೆ ಅದು.
ಆಮೇಲೆ ಇಲ್ಲೋಯ್ತು, ಕಾರ್ ಕಡೆ ಹೋಯ್ತು.
ಓಕೆ ಓಕೆ, ಭಯ ಆಗಿದ್ದಲ್ಲ ಅದಕ್ಕೂ.
ಹೌದು, ಹೋಗಲ್ಲ ಹಂಗೆ ನೋಡಿ ಹೆಂಗೆ ಕಚ್ಚಿತ್ತ.
ಕೊಚ್ಚೋದು.
ಕಚ್ಚಿದ ಮೇಲೆ ಬಿದ್ದುಬಿಡುತ್ತೆ ಕೆಳಗಡೆ ಎಲ್ಲ ಆಗುತ್ತೆ. ಬಾ.
ಕೊಚ್ಚೋದು ನೋಡಿ.
ಶೆಟ್ರು ಊರ ಕಡೆ ಹೋಗ್ತಿರ್ತಾರೆ, ಅವ್ರಿಗೆ ರಜೆ ಇಲ್ಲ.
Thank you, ಒಳ್ಳೇದಾಗಲಿ.
ಹಾಂ.
ಈ ಕಡೆ ಒಂದು ತೂತ ಮಾಡೋಣ. ಇದು ತೋಳದ ಹಾವು, ವಿಷರಹಿತ ಹಾವು, ವುಲ್ಫ್ ಸ್ನೇಕ್ ಅಂತಾರೆ ಇಂಗ್ಲೀಷಲ್ಲಿ.
ಹಾಂ ಹಾಂ.
1.5-2 ಅಡಿ ಉದ್ದ ಬೆಳೆಯುತ್ತೆ. ಪಲ್ಲಿ, ಹಾವರಾಣಿ, ಓದ್ಕಿತ ಸಣ್ಣ ಪುಟ್ಟ ಹುಳ ಪುಡಿ ತಿಂದು ಜೀವನ ಮಾಡುತ್ತೆ. ಹೆಚ್ಚಾಗಿ ರಾತ್ರಿ ಸಂಚಾರದಲ್ಲಿ ತುಂಬ ಕಾಣಿಸುತ್ತೆ. ಬೆಡ್ರೂಮ್ ಆಗಿರ್ಬೋದು, ಅಥವಾ ಪಲ್ಲಿ ವಾಸ ಮಾಡೋ ಜಾಗ ಆಗಿರ್ಬೋದು, ವೇಸ್ಟೇಜ್ ಸ್ಟೋರೇಜ್ ಜಾಗದಲ್ಲಿ ತುಂಬ ಕಾಣಿಸ್ಕೊಳುತ್ತೆ. ಮೀಟ್ರ್ ರೂಮು ಅಲ್ಲಿ ಇಲ್ಲಿ. Thank you, ಒಳ್ಳೆಯದಾಗಲಿ. ತೂತ.